ಈಗಾಗಲೇ ಮಾನ್ಯ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರಾದಂಥ KT ಶ್ರೀಕಂಠೇಗೌಡರು ಸಾಹೇಬರು ಈಗಾಗಲೇ ಈ ಸಮಸ್ಯೆಗೆ ಸಂಬಂಧಪಟ್ಟಂಗೆ ಎಲ್ಲ ಮಾಹಿತಿಯನ್ನು ಹಂಚ್ಕೊಂಡಿದ್ದಾರೆ. ನಾನು ಮಹಾದೇವ್ ಅಂತೇಳಿ ಮೈಸೂರು ಜಿಲ್ಲಾ ಉಪನ್ಯಾಸಕ ಸಂಘದ ಅಧ್ಯಕ್ಷ. ನಮ್ಮ ಆಗ್ರಹ ಇಷ್ಟೇ, ನಾವೀಗಾಗಲೇ ಸರ್ಕಾರಕ್ಕೆ 19 ತಿಂಗಳಾಗಿದೆ ವೇತನ ಆಯೋಗ ರಚನೆಯಾಗಿ, ಅಲ್ಲಿಂದನೂ ಕೂಡ ನಾವು ಸಹಕಾರವನ್ನು ಕೊಟ್ಕೊಂಡು ಬಂದಿದ್ದೇವೆ. ಎಲ್ಲೂ ಹೋರಾಟದ ಹಾದಿಯನ್ನು ನಾವೆಲ್ಲೂ ಕೂಡ ಮಾಡಿಲ್ಲ. ಆದರೆ ಇವಾಗ ಏನಾಗಿದೆ ಅಂತ ಹೇಳಿದ್ರೆ, ಪ್ರತಿ 5 ವರ್ಷಕ್ಕೆ ಒಮ್ಮೆ ಸಮಸ್ಯೆ ಏನಾಗಿದೆ, 5 ವರ್ಷಕ್ಕೆ ಒಮ್ಮೆ ಮೊದಲನೇ ವೇತನ ಆಯೋಗ ರಚನೆಯಾಗಿ ಮೊದಲನೇ ಸಂಪುಟವನ್ನು ಕೊಟ್ಟ ತಕ್ಷಣವೇ ಅದನ್ನು ಜಾರಿಗೊಳಿಸ್ತಕ್ಕಂಥ ಕೆಲಸ ಆಗ್ತಾಯಿತ್ತು. ಆದರೆ ಈಗ ಎರಡನೇ ವರದಿಯನ್ನು ಕೊಟ್ಟು ಅಂತಿಮ ವರದಿ ಆದಮೇಲೂ ಕೂಡ ಆ ಒಂದು ಕಚೇರಿಯನ್ನು ಕೂಡ ಬರಖಾಸ್ತುಗೊಳಿಸಿದ್ರು ನಮಗೆ ವೇತನ ಆಯೋಗ ಜಾರಿಯಾಗಿಲ್ಲ ಸರ್. ಇದು ಭಾಳ ದೊಡ್ಡ ಸಮಸ್ಯೆ. ಯಾಕೆಂದರೆ ಆಹಾರ ಪದಾರ್ಥಗಳ ದಿನನಿತ್ಯದ ಬಳಕೆಗಳು, ಪೆಟ್ರೋಲ್ ಆಗಿರ್ಬೋದು, ಡೀಸೆಲ್ ಆಗಿರ್ಬೋದು, ಎಲ್ಲವೂ ಕೂಡ ಜಾಸ್ತಿ ಆಗ್ತಾಯಿದೆ. ಮನೆ ಬಾಡಿಗೆಗಳು ಜಾಸ್ತಿ ಆಗ್ತಾಯಿದೆ. ನೌಕರರ ದೈನಂದಿನ ಬದುಕೇನಾಗಿದೆ, ಭಾಳ ಕಷ್ಟಕರವಾದಂಥ ಸನ್ನಿವೇಶದಲ್ಲಿ ಅವರಿದ್ದಾರೆ. ಅದಕ್ಕೋಸ್ಕರ ದಯಮಾಡಿ ಮಾತೃಸ್ಥಾನದಲ್ಲಿರ್ತಕ್ಕಂಥ ಸರ್ಕಾರ ನಮ್ಮ ಬೇಡಿಕೆಯನ್ನು ಅವರು ಈ ತಿಂಗಳ ಒಳಗಾಗಿ ಪೂರೈಸಬೇಕು ಅಂತೇಳಿ ನಾವು ಕೋರ್ತಾ ಇದ್ವಿ. ಅದಕ್ಕೋಸ್ಕರನೇ ಮೊದಲನೇ ಹಂತದಲ್ಲಿ ನಾವು 15ನೇ ತಾರೀಕು ಒಳಗಡೆ ಎಲ್ಲ ಶಾಸಕರಿಗೆ ಮನವಿ ಪತ್ರವನ್ನು ಕೊಡ್ತಾ ಇದ್ವಿ, ಶಾಸಕರ ಭೇಟಿ ಮಾಡಿ. ಎರಡನೇ ಹಂತದಲ್ಲಿ ಜಿಲ್ಲಾ ಮಂತ್ರಿಗಳಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ, ಅವ್ರು ಸದನದಲ್ಲಿ ಪ್ರಸ್ತಾಪ ಮಾಡಬೇಕು ಅಂತೇಳಿ. ಮೂರನೇ ಹಂತದಲ್ಲಿ 29ನೇ ತಾರೀಕಿಂದ ರಾಜ್ಯಾದ್ಯಂತವಾಗಿ ಎಲ್ಲ ಇಲಾಖೆಗಳ ಸಹಿತವಾಗಿ ನಾವು ಹೋರಾಟವನ್ನು, ಅಸಹಕಾರ ಚಳುವಳಿಯನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಯಾವುದೇ ಒಂದು ಬದಲಾವಣೆಗಳು ಇಲ್ಲ. ಇಂದು ಸಂಜೆ ಸರ್ಕಾರಿ ನೌಕರ ಸಂಘದಲ್ಲಿ ಇವತ್ತು ಸಭೆಯನ್ನು ಕರೆದಿದ್ದಾರೆ. ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರುಗಳು ನಾವು ಭಾಗವಹಿಸ್ತಾ ಇದ್ದೀವಿ, ಅಲ್ಲಿ ತೀರ್ಮಾನವನ್ನು ತೆಗೆದುಕೊಳ್ತಾ ಇದ್ದೀವಿ. ಹಾಗಾಗಿ ಮೊದಲನೇ ಹಂತದಲ್ಲಿ ಅವ್ರನ್ನ ಮನವರಿಕೆ ಮಾಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ. ಎರಡನೇ ಹಂತದಲ್ಲಿ ಅದು ಸಾಧ್ಯ ಆಗಲಿಲ್ಲ ಅಂದರೆ ಹೋರಾಟ ನಮಗೆ ಅನಿವಾರ್ಯ ಆಗಿದೆ. ಮತ್ತು NPS ಇದೆಯಲ್ಲ ಸರ್, ಭಾಳ ಜ್ವಲಂತವಾದಂಥ ಸಮಸ್ಯೆ. ಇವತ್ತು ನೌಕರರಿಗೆ ಹಣ ಕಟ್ಟಾಗ್ತಾ ಇದೆ, ಎಲ್ಲಿಗೆ ಹೋಗ್ತಾ ಇದೆ ಗೊತ್ತಿಲ್ಲ. ಅದು ಷೇರು ಮಾರ್ಕೆಟಲ್ಲಿ ವಿನಿಯೋಗ ಆಗ್ತಾ ಇದೆ. ಅವ್ರಿಗೆ ಕೆಲವರು ನೌಕರರುಗಳು ಇವತ್ತು ಸತ್ತೋಗಿದ್ದಾರೆ. ಅವ್ರಿಗೆ ಇವತ್ತಿನವರೆಗೆ 2 ವರ್ಷ 3 ವರ್ಷ ಆಗಿದ್ರೆ ಅವ್ರ ಕುಟುಂಬಕ್ಕೆ ಅವರ ಕಟ್ಟಿರ್ತಕ್ಕಂಥ ಹಣ ಅವ್ರ ಮನೆಗೆ ತಲುಪಿಲ್ಲ, ಒಂದು ಕಚೇರಿ ಇಲ್ಲ. ಇಂಥ ದಾರುಣವಾದಂಥ ಪರಿಸ್ಥಿತಿಯಲ್ಲಿ NPS ನೌಕರರಿದ್ದಾರೆ. ಮತ್ತು ಅನುದಾನಿತ ನೌಕರಗಳ ಬದುಕಂತೂ ಅವ್ರಿಗೆ NPS ಇಲ್ಲ, OPS ಇಲ್ಲ. ಕೆಲವರೆಲ್ಲ 20-25 ವರ್ಷ ಸರ್ವಿಸ್ ಮಾಡಿ 7-8 ವರ್ಷ ಅವ್ರಿಗೆ ಸರ್ವಿಸ್ ಸಿಗ್ತದೆ ಸರ್ ಅನುದಾನಿತ ನೌಕರರುಗಳಿಗೆ. ಅಲ್ಲಿಂದ ಹಿಂದೆ ಅವರು ಅನುದಾನಿತ ರಹಿತವಾಗಿ ಸೇವೆಯನ್ನು ಸಲ್ಲಿಸಬೇಕು. 7-8 ವರ್ಷಕ್ಕೆ ರಿಟೈರ್ಡ್ ಆಗ್ತಾರೆ. ಅವ್ರಿಗೆ ಮನೆಯಲ್ಲಿ ಖಾಲಿ, ಅವ್ರ ಮನೆಗೆ ಹೋಗುವಾಗ ಖಾಲಿ ಕೈನಲ್ಲಿ ಹೋಗ್ಬೇಕಾದಂಥ ಸನ್ನಿವೇಶಗಳು ಇದ್ದಾವೆ. ಇಂಥ ಅನೇಕ ಸಮಸ್ಯೆಗಳು ಇಟ್ಕೊಂಡು ನಾವು ಹೋರಾಟವನ್ನು ಮಾಡ್ತಾಯಿದ್ವಿ. ಮತ್ತು ಆರೋಗ್ಯ ಸಂಜೀವಿನಿ ಅಂತೇಳಿ ಜಾರಿಗೊಳಿಸ್ತೀವಿ ಅಂತ ಕಳೆದ 2 ಸರ್ಕಾರಗಳು ಹೇಳಿತ್ತು, ಇವತ್ತಿನವರೆಗೆ ಅದನ್ನು ಜಾರಿಗೊಳಿಸಿಲ್ಲ ಸರ್. ಇವೆಲ್ಲ ಅಜೆಂಡವನ್ನು ಇಟ್ಕೊಂಡು ನಾವು ಒಂದು ಹೋರಾಟವನ್ನು ರೂಪಿಸಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಬಯಸಿ ನಮ್ಮ ಮಾತು.